ಹೊಸ ಭಾವನಾತ್ಮಕ ಕಥೆಗೆ ನಿಮಗೆಲ್ಲ ಆತ್ಮೀಯವಾದಂಥ ಸ್ವಾಗತ. ಅಂದು ಭಾನುವಾರ ಸಾಯಂಕಾಲ ಆರು ಗಂಟೆ. ಅರುಣೋದಯ ಮೆಡಿಕಲ್ ಸ್ಟೋರ್ ಪವನಪುರ ಮುಂದೆ ಗ್ರಾಹಕರು ಸರದಿಯಲ್ಲಿ ನಿಂತಿದ್ದಾರೆ. ಕೊರೋನಾ ಭೀತಿ ಇರುವುದರಿಂದ ಅವರೆಲ್ಲರೂ ಮಾಸ್ಕ್ ಧರಿಸಿ ಅಂತರ ಕಾಯ್ದುಕೊಂಡಿದ್ದರು. ಓರ್ವ ಯುವತಿ ತನ್ನ ಸರದಿ ಬಂದಾಗ ಬಿಲ್ ಪೇಮೆಂಟ್ ಮಾಡಿ ಔಷಧ ಬ್ಯಾಗ್ ತೆಗೆದುಕೊಂಡ ಮೇಲೆ ಮೊಬೈಲ್ ಸಂಭಾಷಣೆಯಲ್ಲಿ ನಿರತಳಾಗಿ ಅಲ್ಲಿಯೇ ನಿಂತಳು. ಹಿಂದೆ ಇರುವ ಯುವಕ, ಮೇಡಂ ಬೇಗ ಹೋಗಿ, ಮನೆಗೆ ಹೋಗಿ ಮೊಬೈಲ್ನಲ್ಲಿ ಬೇಕಾದಷ್ಟು ಮಾತನಾಡಿ ಎಂದು ಗದರಿದ. ಆಗ ಆ ಯುವತಿಯು ಅದಕ್ಕೆ ಆಕೆಗೆ ಒಮ್ಮೆಲೆ ಸಿಟ್ಟು ಬಂದು ಒಂದು ನಿಮಿಷ ತಡೆಯುವ ತಾಳ್ಮೆ ಇಲ್ಲವೇ ಎಂದು ಆ ಯುವಕನಿಗೆ ತಿರುಗೇಟು ಕೊಟ್ಟಳು. ಅದಕ್ಕೆ ಆ ಯುವಕ ಸಿಟ್ಟು ಮಾಡುವುದಕ್ಕೆ ಇದು ನಿಮ್ಮ ಮನೆಯಲ್ಲ, ಬೇಗ ಹೊರಡಿ ಎಂದು ಖಾರವಾಗಿ ಆ ಯುವತಿಗೆ ಹೇಳಿದ. ಆಕೆಗೆ ಇನ್ನಷ್ಟು ಸಿಟ್ಟು ಬಂದು ಆ ಯುವಕನಿಗೆ ಮಿಸ್ಟರ್. ಮರ್ಯಾದೆಯಿಂದ ಮಾತನಾಡಿ ಎಂದಳು. ಇಬ್ಬರೂ ಸಂಭಾಷಣೆ ನಿಲ್ಲಿಸುವ ಲಕ್ಷಣ ಕಾಣಲಿಲ್ಲ. ಅಲ್ಲಿ ಸರದಿಯಲ್ಲಿ ನಿಂತಿರುವ ಮತ್ತಷ್ಟು ಗ್ರಾಹಕರು ಸಿಟ್ಟಿಗೇಳತೊಡಗಿದರು. ಯುವಕನಿಗೂ ಕೋಪ ಬಂದು ಪರಿಸ್ಥಿತಿ ವಿಕೋಪಕ್ಕೆ ಹೋಗಲಾಯಿತು. ಸರದಿಯಲ್ಲಿ ಕ್ಯೂನಲ್ಲಿ ಇರುವ ಇತರರು ಅವರಿಬ್ಬರಿಗೆ ಪಕ್ಕದಲ್ಲಿ ಹೋಗಿ ಬೇಕಾದಷ್ಟು ಜಗಳವಾಡಿ ಎಂದರು. ಮೆಡಿಕಲ್ ಸ್ಟೋರ್ ನ ಸೇಲ್ಸ್ ಮ್ಯಾನ್ ಪರಿಸ್ಥಿತಿ ಹತೋಟಿಗೆ ತರಲು ಹರಸಾಹಸ ಪಡಬೇಕಾಯಿತು. ಅಷ್ಟು ಮಾತು ಮಾತಿಗೆ ಜಗಳವನ್ನು ಆಡಲು ಆರಂಭಿಸಿದರು. ಆಕೆ ಸಿಟ್ಟಿನ ಆವೇಶದಲ್ಲಿ ಔಷಧ ತೆಗೆದುಕೊಂಡು ಡೆಬಿಟ್ ಕಾರ್ಡ್ ವ್ಯಾನಿಟಿ ಬ್ಯಾಗ್ನಲ್ಲಿಟ್ಟುಕೊಂಡು ತನ್ನ ಸ್ಕೂಟರ್ ಸ್ಟಾರ್ಟ್ ಮಾಡಿ ಆ ಯುವಕನಿಗೆ ನೋಡುತ್ತಾ ಹೊರಟೇ ಬಿಟ್ಟಳು. ಯುವಕ ತನ್ನ ಸರದಿ ಬಂದ ಮೇಲೆ ಬೇಕಾದಷ್ಟು ಔಷಧ ತೆಗೆದುಕೊಂಡು ತನ್ನ ದ್ವಿಚಕ್ರ ವಾಹನ ಸ್ಟಾರ್ಟ್ ಮಾಡಿ ನಡೆದ. ಸ್ವಲ್ಪ ಮುಂದೆ ಹೋದ ಮೇಲೆ ಅದೇ ಹುಡುಗಿ ರಸ್ತೆ ಮೇಲೆ ಕುಳಿತು ಸಹಾಯ ಯಾಚಿಸುವ ದುಸ್ಥಿತಿಯನ್ನು ಗಮನಿಸಿದ. ಆಕೆಯ ದ್ವಿಚಕ್ರ ವಾಹನ ಪಕ್ಕದಲ್ಲಿ ಇರುವುದು ನೋಡಿದ. ಸುತ್ತಮುತ್ತ ಯಾರೂ ಇರಲಿಲ್ಲ. ಕಾರಣ ಆ ಸಮಯದಲ್ಲಿ ಲಾಕ್ ಡೌನ್ ಇರುವುದರಿಂದ ನಿಷೇಧಾಜ್ಞೆ ಜಾರಿಯಲ್ಲಿ ಇತ್ತು. ಆಗ ಆ ಯುವಕ ಆಕೆ ಕೈ ಹಿಡಿದು ಮೇಲೆ ಎಬ್ಬಿಸಿ ಒಂದು ಕಡೆ ಕೂಡಿಸಿದ. ಆಕೆ ವಾಹನವನ್ನು ಪಕ್ಕದಲ್ಲಿ ಸುರಕ್ಷಿತ ಸ್ಥಳದಲ್ಲಿ ನಿಲ್ಲಿಸಿದ. ಆಕೆಗೆ ಎಚ್ಚರವಿದ್ದರೂ ಬಲ ಕೈ ಹಾಗೂ ಎಡ ಕಾಲಿಗೆ ಪೆಟ್ಟು ಆಗಿ ರಕ್ತ ಬಂದಿದ್ದರಿಂದ ನಿಶಕ್ತಳಾಗಿದ್ದಳು. ನಾಯಿ ಅಡ್ಡ ಬಂದು ವಾಹನ ಟರ್ನ್ ಮಾಡುವಾಗ ಆಕ್ಸಿಡೆಂಟ್ ಆಯಿತು ಎಂದಳು. ಆಕೆಯನ್ನು ಸಮೀಪದ ಆಸ್ಪತ್ರೆಗೆ ಕರೆದುಕೊಂಡು ಹೋದ. ಬ್ಯಾಂಡೇಜ್ ಆದ ಮೇಲೆ ಮಾತ್ರೆಗಳನ್ನು ಕೊಟ್ಟರು. ಹತ್ತು ನಿಮಿಷಗಳಲ್ಲಿ ಅವಳು ಸುಧಾರಿಸಿಕೊಂಡಳು. ಯುವಕನಿಗೆ thanks ಎಂದಳು.
ಆಗ ಯುವಕನಿಗೆ ಆಶ್ಚರ್ಯ ಕಾದಿತ್ತು. ಅವಳು ಬೇರೆ ಯಾರೂ ಆಗಿರದೆ ತನ್ನ ಪಕ್ಕದ ಮನೆಗೆ ಬಂದ ಎರಡು ದಿವಸದ ಹಿಂದೆ ಬಾಡಿಗೆ ಬಂದ ಹುಡುಗಿ ಆದರೆ ಆಕೆಯ ಹೆಸರು ಗೊತ್ತಿಲ್ಲ. ಆಕೆಗೆ ಅವನು ಯಾರು ಎಂದು ಗೊತ್ತಾಗಲಿಲ್ಲ. ಯುವಕ ತನ್ನ ಹೆಸರು ಅಕ್ಷಯ ಎಂದು ಆಕೆಯ ಪಕ್ಕದ ಮನೆಯಲ್ಲಿ ಇರುವುದಾಗಿ ಹೇಳಿದ. ಆಕೆ ತನ್ನ ಹೆಸರು ಮಂದಾಕಿನಿ ಎಂದಳು. ಇಬ್ಬರು ಆಸ್ಪತ್ರೆಯ ಒಳಗೆ ಇರುವ ಕ್ಯಾಂಟೀನ್ ಗೆ ಹೋದರು. ಸ್ವಲ್ಪ ಸಮಯದ ಹಿಂದೆ ಇಬ್ಬರ ನಡುವೆ ಆದ ವಾಗ್ವಾದ ಮರೆತು ಸ್ನೇಹಿತರಾದರು. ಚಹಾ ಕುಡಿಯುತ್ತಾ ಮಾತು ಮುಂದುವರಿಸಿದರು. ಅಕ್ಷಯ ಈಗ ಏನು ಮಾಡುತ್ತಾ ಇರುವಿರಿ ಎಂದು ಆ ಯುವತಿಯನ್ನು ಪ್ರಶ್ನಿಸಿದ. ಬಿ. ಕಾಂ ಆದ ಮೇಲೆ ಚಾರ್ಟೆಡ್ ಅಕೌಂಟೆಂಟ್ ಕೋರ್ಸ್ಗೆ ಪ್ರಯತ್ನ ಮಾಡಿದೆ ಅದು ಆಗಲಿಲ್ಲ. ಸದ್ಯ ಸೂರ್ಯಾಬ್ಯಾಂಕ್ ನಲ್ಲಿ ಕ್ಲರ್ಕ್ ಕೆಲಸ ಸಿಕ್ಕಿದೆ. ಮಂದಾಕಿನಿ, ನೀವು ಸರ್ವಿಸ್ ನಲ್ಲಿ ಇದ್ದೀರಾ ಎಂದು ಆ ಹುಡುಗನನ್ನು ಪ್ರಶ್ನಿಸಿದಳು. ಇಲ್ಲ ನಾನು ಕಳೆದ ವರ್ಷ ಬಿಎಸ್ಸಿ ಮಾಡಿದೆ. ಮುಂದೆ ಓದಲು ಅಮ್ಮ ಬೇಡ ಅಂದರು. ಕೆಲಸಕ್ಕೆ ಅಲೆದಾಡುತ್ತಾ ಇರುವೆ ಎಂದು ಆ ಯುವತಿಗೆ ಹೇಳಿದರು. ಸುಮಾರು ಅರ್ಧ ಗಂಟೆ ಮಾತನಾಡಿ ಪರಸ್ಪರ ಮೊಬೈಲ್ ನಂಬರ್ ವಿನಿಮಯ ಮಾಡಿಕೊಂಡರು. ಆಕೆ ತನ್ನ ದ್ವಿಚಕ್ರ ವಾಹನದ ಮೇಲೆ ಮನೆಗೆ ಹೋದರು. ಮತ್ತೆ ಭೇಟಿ ಆಗುವುದಾಗಿ ಬಾಯ್ ಎಂದಳು ಆ ಯುವತಿ. ಮನೆಗೆ ಹೋದ ಮೇಲೆ ಅಕ್ಷಯಂಗೆ ಬರೀ ಮಂದಾಕಿನಿಯೇ ಚಿಂತೆ. ಆಕೆ ಸೌಂದರ್ಯ, ಅವಳಲ್ಲಿ ಇರುವ ಗಾಂಭೀರ್ಯ ಮತ್ತು ಮಾತನಾಡುವ ಶೈಲಿ ನೋಡಿ ಆಕೆಯಲ್ಲಿ ಪ್ರೇಮ ಅಂಕುರಿಸಿತು. ಆದರೆ ಆಕೆ ತನಗೆ ಪ್ರೀತಿ ಮಾಡುವಳೋ ಅಥವಾ ಇಲ್ಲ ಎನ್ನುವುದು ಗೊತ್ತಾಗಲಿಲ್ಲ. ಮೊಬೈಲ್ ನಲ್ಲಿ ಅವರಿಬ್ಬರ ಸಂಭಾಷಣೆ ಅವ್ಯವಹಿತವಾಗಿ ನಡೆಯಿತು. ಆದರೆ ಒಂದು ಸಲವಾದರೂ ಪ್ರೀತಿ ಪ್ರೇಮದ ಬಗ್ಗೆ ಮಾತನಾಡಲಿಲ್ಲ ಅಕ್ಷಯ. ತನ್ನ ಇಚ್ಛೆಯನ್ನು ತಂದೆ ತಾಯಿಗೆ ಹೇಳಿದ. ಅವರು ಅಪರಿಚಿತ ಹುಡುಗಿ ಜೊತೆಗೆ ಪ್ರೇಮ ಬೇಡ ಎಂದು ಬುದ್ಧಿವಾದ ಹೇಳಿದರು. ಅಕ್ಷಯ ಮನಸ್ಸಿನಲ್ಲಿ ಹೀಗೆ ಅಂದುಕೊಂಡ ಆಧುನಿಕ ಹುಡುಗ ಹುಡುಗಿ ಪ್ರೇಮ ಮಾಡುವುದು ಇವರಿಗೇನು ಗೊತ್ತು. ಅವರಿಗೆ ಬರೀ ತಮ್ಮ ಕಾಲದಲ್ಲಿ ಇರುವ ಹಳೆಯ ಪದ್ಧತಿ ಮುಂದುವರೆಸುವ ಅಭಿಲಾಷೆ. ಪ್ರಸ್ತುತ ಇದೆಲ್ಲ ನಡೆಯುವುದಿಲ್ಲ. ತಂದೆ ತಾಯಿ ವಿರೋಧ ಮಾಡಿದರೂ ಅಕ್ಷಯ ಆಕೆಯನ್ನೇ ಮದುವೆ ಆಗುವ ಹಠ ಮಾಡಿದ. ಏಕೈಕ ಪುತ್ರ ಎಂದು ಪ್ರೀತಿಯಿಂದ ಬೆಳೆಸಿದ್ದರು.
ಹೀಗೆ ತಂದೆ ತಾಯಿಯೊಂದಿಗೆ ಹಠ ಹಿಡಿದು ಕುಳಿತ ನಾನು ಅದೇ ಹುಡುಗಿಯನ್ನು ಮದುವೆ ಆಗುವುದಾಗಿ. ಸ್ವಲ್ಪ ದಿವಸ ಆದ ಮೇಲೆ ಒಂದು ದಿವಸ ಮಂದಾಕಿನಿ ಅಮ್ಮ ಅಪ್ಪನ ಜೊತೆಗೆ ಅಕ್ಷಯ ಮನೆಗೆ ಸಾಯಂಕಾಲ ಏಳು ಗಂಟೆಗೆ ಬರುವುದಾಗಿ ಹೇಳಿ ಸಮಯಕ್ಕೆ ಸರಿಯಾಗಿ ಆಗಮಿಸಿದರು. ಅಕ್ಷಯನಿಗೆ ಅಪರಿಮಿತ ಆನಂದ. ಆದರೆ ಆತನ ತಂದೆ ತಾಯಿಗೆ ಚಿಂತೆ. ಕಾರಣ ಕೊರೋನಾ ವೈರಸ್ ಇರುವಾಗ ಬೇರೆಯವರು ಮನೆಗೆ ಬರಬಾರದು. ಅವರು ಬರುವ ಮೊದಲು ಅಂತರ ಇರುವ ಆಸನಗಳ ವ್ಯವಸ್ಥೆ ಮಾಡಿದ್ದರು. ಎಲ್ಲರೂ ಮಾಸ್ಕ್ ಹಾಕಿಕೊಂಡು ಹೊರಗಡೆ ಸ್ಯಾನಿಟೈಸರ್ ಬಾಟಲ್ ಇಟ್ಟು ನಿಯಮ ಪಾಲಿಸಲು ಹೇಳಿದರು. ಅವರು ಬಂದ ಉದ್ದೇಶ ಮತ್ತು ಅಕ್ಷಯ ಮಾಡಿದ ಉಪಕಾರಕ್ಕೆ ಧನ್ಯವಾದ ಹೇಳುವುದಾಗಿತ್ತು. ಮೊದಲು ಎರಡು ಕುಟುಂಬದವರು ಪರಿಚಯ ಮಾಡಿಕೊಂಡರು. ಅವರು ಕೇವಲ ಐದು ನಿಮಿಷ ನಿಂತು ಮಾತನಾಡಿಕೊಂಡು ಹೊರಟರು. ಮಂದಾಕಿನಿಯ ತಂದೆ ವೆಂಕಟರಮಣ ಇಂಡಿಯಾ ಪೋಸ್ಟ್ನಲ್ಲಿ ಗುಮಾಸ್ತ. ತಾಯಿ ರುಕ್ಮಿಣಿ ಗೃಹಿಣಿ. ಅಕ್ಷಯ ತಂದೆ ಮಧುಸೂದನ ಸೂರ್ಯ ಬ್ಯಾಂಕ್ ನಿವೃತ್ತ ಅಧಿಕಾರಿ. ತಾಯಿ ಮಂಗಲಾ ನಿವೃತ್ತ ಹೈಸ್ಕೂಲ್ ಶಿಕ್ಷಕಿ. ಮಂದಾಕಿನಿ ಮಾತನಾಡದೆ ಇರುವುದಕ್ಕೆ ಅಕ್ಷಯ ನಿರಾಸೆ ಆಯಿತು. ಹಾಗೆ ಒಂದು ವಾರ ಕಳೆಯಿತು. ಈ ಮಧ್ಯೆ ಆಕೆಯ ಮೊಬೈಲ್ ಸಂಭಾಷಣೆ ಆಗಿರಲಿಲ್ಲ. ಬಹುಶಃ ಆಕೆಯ ತಂದೆ ತಾಯಿ ವಿಷಯ ತಿಳಿದು ನಿರ್ಬಂಧ ಮಾಡಿರಬಹುದು. ಒಂದು ದಿವಸ ಬೆಳಗ್ಗೆ ಏಳು ಗಂಟೆಗೆ ಅಕ್ಷಯನ ಮೊಬೈಲ್ಗೆ ರಿಂಗಾಯಿತು. ಆತನಿಗೆ ಎಲ್ಲಿಲ್ಲದ ಸಂತೋಷ. ಫೋನ್ ಎತ್ತಿ ಹಲೋ ಎಂದ. ಆ ಕಡೆಯಿಂದ ಮಂದಾಕಿನಿ. ಹಲೋ ಅಕ್ಷಯ ಚೆನ್ನಾಗಿದ್ದೀರಾ? ಎಂದು ಕೇಳಿದಳು. ನಾನು ಚೆನ್ನಾಗಿದ್ದೇನೆ, ನೀನು ಹೇಗಿದ್ದೀ ಎಂದು ಈ ಕಡೆಯಿಂದ ಅಕ್ಷಯ ಕೇಳಿದ. ನಾನು ಓಕೆ. ಅದು ನೀವು ಸರಿಯಾದ ಸಮಯಕ್ಕೆ ಬಂದು ನನ್ನನ್ನು ಕಾಪಾಡಿದ್ದೀರಿ. ನಿಮಗೆ ಎಷ್ಟು ಸಲ thanks ಹೇಳಿದರೂ ಕಡಿಮೆ ಎಂದನು. ಕಡಿಮೆ ಎಂದು ಮಂದಾಕಿನಿಯು ಅಕ್ಷಯನಿಗೆ ಹೇಳಿದಳು. ಅದು ಸರಿ ಮಂದಾಕಿನಿ, ವಿಷಯಕ್ಕೆ ಬರುವೆ. ಅಂದು ನಿನ್ನ ಮೇಲೆ ಪ್ರೀತಿ ಅಂಕುರಿಸಿತು. ನೀನು ಒಪ್ಪಿದರೆ ಮದುವೆ ಆಗೋಣ ಎಂದು ಕೇಳಿದ. ಅಕ್ಷಯ ಮಂದಾಕಿನಿಯನ್ನು ಕೇಳಿದ. ಅಕ್ಷಯ ನಾನು ಹೇಳುವುದನ್ನು ನೀನೇ ಹೇಳಿದೆ. ಆದರೆ ಕೆಲವು ಸಮಸ್ಯೆಗಳು ಇವೆ ಎಂದು ಮಂದಾಕಿನಿ ಹೇಳಿದಳು. ಸಮಸ್ಯೆಗಳು ಅದೇನು ಹೇಳು ಎಂದು ಅಕ್ಷಯ ಪ್ರಶ್ನೆ ಮಾಡಿದನು ಮಂದಾಕಿನಿಗೆ. ಮೊಬೈಲ್ನಲ್ಲಿ ಹೇಳಲು ಆಗುವುದಿಲ್ಲ. ನಾಳೆ ಸಾಯಂಕಾಲ ಆರು ಗಂಟೆಗೆ ಅರುಣೋದಯ ಮೆಡಿಕಲ್ ಸ್ಟೋರ್ ಪಕ್ಕದಲ್ಲಿ ಇರುವ ಬಯಲು ಪ್ರದೇಶದಲ್ಲಿ ಒಂದು ಆಲದ ಮರ ಇದೆ. ಅದರ ಕೆಳಗೆ ಕೂಡಲು ಸ್ಥಳ ಇದೆ. ಅಲ್ಲಿಗೆ ಬಾ ಎಂದು ಅಕ್ಷಯನನ್ನು ಆಹ್ವಾನಿಸಿದಳು. ಒಳ್ಳೆಯದು, ಬರೋಣ ಎಂದು ಅಕ್ಷಯ ಮಂದಾಕಿನಿಗೆ ಹೇಳಿದ. ಅದರಂತೆ ನಿಗದಿತ ಸ್ಥಳದಲ್ಲಿ ಭೇಟಿ ಆದರು. ಭೇಟಿಯ ಸಮಯದಲ್ಲಿ ಮಾತನಾಡಲು ಆರಂಭಿಸಿದರು. ಅರ್ಧ ಗಂಟೆಯಲ್ಲಿ ಮಾತು ಮುಗಿಸಿ ನಿರ್ಗಮಿಸಿದರು. ಅವರಿಬ್ಬರಲ್ಲಿ ಆದ ಮಾತು ಏನು ಎಂದು ಗೊತ್ತಾಗಲಿಲ್ಲ. ಮರುದಿವಸ ಇಬ್ಬರು ಪವನಪುರದಿಂದ ಅದೃಶ್ಯರಾದರು. ಅವರಿಬ್ಬರು ಎಲ್ಲಿ ಹೋದರು ಎಂಬುದನ್ನು ತುಂಬಾ ಕುತೂಹಲದಿಂದ ತಿಳಿದುಕೊಳ್ಳಬೇಕಾಗಿದೆ. ಇಬ್ಬರ ತಂದೆ ತಾಯಿಗೆ ತಡೆಯಲಾರದ ದುಃಖವಾಗಿ ಪೊಲೀಸ್ ಸ್ಟೇಷನ್ನಲ್ಲಿ ದೂರು ಕೊಟ್ಟರು. ಮಾರನೆಯ ದಿವಸ ಬೆಳಿಗ್ಗೆ ಇಬ್ಬರು ಹೊಸ ಬಟ್ಟೆ, ಕೊರಳಲ್ಲಿ ಹಾರ, ಶೃಂಗಾರ ಮಾಡಿಕೊಂಡು ದಂಪತಿಗಳಾಗಿ ಪ್ರತ್ಯಕ್ಷರಾಗಿ ಬಿಟ್ಟರು. ಹಿರಿಯರ ಆಶೀರ್ವಾದ ಮಾಡಲು ಕೇಳಿದರು. ನಂತರ ತಿಳಿದು ಹಿರಿಯರಿಗೆ ಮುಜುಗರ ಆಯಿತು. ಮಂದಾಕಿನಿ ಮೊದಲ ಸಲ ಮದುವೆ ನಿಶ್ಚಿತಾರ್ಥ ಆಗಿ ಕ್ಯಾನ್ಸಲ್ ಆಯಿತು. ಪೊಲೀಸ್ ಸ್ಟೇಷನ್ಗೆ ಹೋಗುವುದು ಆಯಿತು. ಎರಡನೆಯ ಸಲ ಆಕೆಯ ನಿಶ್ಚಿತಾರ್ಥ ಆಗಿ ಮದುವೆ ಕರೆಯೋಲೆ ಹಂಚಿದ ಮೇಲೆ ಕ್ಯಾನ್ಸಲ್ ಆಯಿತು. ಈ ಜೋಡಿಯ ಪ್ರೇಮ ಕುರುಡು ಎಂದು ಸಿದ್ಧ ಮಾಡಿ ಎಲ್ಲರ ಗಮನ ಸೆಳೆದರು.